ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಈ ವೀಕು ಇವತ್ತಿನ ಡೈಲಿ challenge ಹೇಗಿತ್ತು ಅಂತ ನೋಡೋದಾದ್ರೆ, ಈ ವೀಕ್ ಬಂದು ಎಲೆಕ್ಷನ್ ವೀಕ್. ಸೊ ಎಲೆಕ್ಷನ್ ವೀಕಲ್ಲಿ ಮಾರ್ಕೆಟ್ ಸ್ವಲ್ಪ ಫ್ಲಾಟಲ್ಲೇ ಓಪನ್ ಆಗಿ, ಮಾರ್ಕೆಟ್ ಅಪ್ ಮೂವ್ಮೆಂಟ್ ಕೊಡ್ತು first candle. So first candle up movement ಕೊಡ್ತಿದ್ದಂಗೆ 15 minutes high break ಆಯಿತು. ಬಟ್ ಆಸ್ ಪರ್ ಅವರ್ದು ನಮ್ಮ ಒನ್ ಅವರ್ದು ನಾವೇನು ಮಾಡೋದಿಲ್ಲ. ಮತ್ತೆ ತಿರ್ಗಾ ಅಲ್ಲಿಂದ ತಿರ್ಗಾ ಮತ್ತೆ ಫಾಲೇ ಆಯಿತು. ಸೊ ಈಗ ನಾವು ಝೋನ್ ಮಾರ್ಕಿಂಗ್ ಮಾಡಿ ಆಯಿತು. ಝೋನ್ ಮಾರ್ಕಿಂಗ್ ಮಾಡಿದ ನಂತರ ನೆಕ್ಸ್ಟ್ ಕ್ಯಾಂಡಲ್ ಸೀದಾ ಸೀದಾ ಮೇಲೆ ಹೋಯ್ತು. ಆದರೆ ಕ್ಲೋಸಿಂಗ್ ಬಂದು ಈ ಝೋನಿನ ಒಳಗೆ ಕ್ಲೋಸಿಂಗ್ ಕೊಟ್ಟಿತ್ತು. ಸೊ ನೆಕ್ಸ್ಟ್ ಕ್ಯಾಂಡಲ್ ವೆಯ್ಟ್ ಮಾಡಿದ್ವಿ, ಅದು ಸಹ ಒಳಗೆ ಕ್ಲೋಸಿಂಗ್ ಕೊಟ್ಟಿತ್ತು. ಸೊ ವಾಲಟೈಲಿಟಿ ಇತ್ತು ಮಾರ್ಕೆಟಲ್ಲಿ. And next candle clean and clear ಆಗಿ ಕ್ಲೋಸಿಂಗ್ ಕೊಡ್ತು. ಅದಾದ್ಮೇಲೆ ರೀಟೆಸ್ಟ್ಗೆ ಅಂತ ನಾವು ರೀಟೆಸ್ಟ್ಗೆ ಬಂದಾಗ ನಾವು ಬೈ ಮಾಡಿದ್ವಿ. ಸೊ ಬೈ ಮಾಡಿದಾಗ ಪುಟ್ ಆಪ್ಷನ್ ಬೈ ಮಾಡಿದ್ವಿ, ಬಟ್ ಅದು ಸೀದಾ ಮೇಲೆ ಹೋಗಿ ಸ್ಟಾಪ್ ಲಾಸ್ ಹಿಟ್ ಮಾಡ್ತು. ಸೊ ಸ್ಟಾಪ್ ಲಾಸ್ ಹಿಟ್ ಮಾಡಿದ್ಮೇಲೆ ಮತ್ತೆ ನಾವು ವೆಯ್ಟ್ ಮಾಡ್ತಾ ಕೂತಿದ್ವಿ. ಸೊ ನೆಕ್ಸ್ಟ್ ಪ್ರಾಪರ್ ಆಗಿ ಎಲ್ಲಿ ಬ್ರೇಕ್ಔಟ್ ಆಗುತ್ತೆ ಅಂತ. ಸೊ ನೆಕ್ಸ್ಟ್ ತಿರ್ಗಾ ಎಗೇನ್ ಬ್ರೇಕ್ಔಟ್ ಆಗಿ ಬರಬೇಕಾದ್ರೆ ನಾವು ತಿರ್ಗಾ ಎಗೇನ್ ಒಂದು ಟ್ರೇಡ್ ತಕೊಂಡು ಅದನ್ನ ನಮ್ಮ ಲಾಸ್ ಅನ್ನ ನ್ಯೂಟ್ರಲೈಸ್ ಮಾಡ್ಕೊಂಡಿದೀವಿ. ಸೊ ಇವತ್ತಿನ ನಮ್ಮ ಒಂದು ನೋಡೋದಾದ್ರೆ ಪೊಸಿಷನ್ಸ್ ನೋಡಿ, ನಾವು ಒಟ್ಟು ಎರಡು ಟ್ರೇಡ್ ಮಾಡಿತ್ತು, ಎರಡರಲ್ಲೂ ಎರಡೆರಡು ಲಾಟಲ್ಲಿ ಮಾಡಿತ್ತು. ಅಂಡ್ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಇವತ್ತು ಪ್ರೀಮಿಯಂ ಎಲ್ಲ ತುಂಬಾ ಹೈ, 336, 300 ಚಿಲ್ಲರೆ, 400 ಚಿಲ್ಲರೆ ಎಲ್ಲ ಇತ್ತು. ಬಟ್ ನಾವು ನಮ್ಮ ಸ್ಟ್ರೈಕ್ ಪ್ರೈಸಲ್ಲೇ ನಾವು ಏನು ಬೈ ಮಾಡಬೇಕು ಅದನ್ನೇ ಬೈ ಮಾಡಿದ್ವಿ, according to our strike price formula. ಅದನ್ನು ನಾವು ಬೈ ಮಾಡಿದ್ವಿ. 335ಕ್ಕೆ ಬೈ ಮಾಡಿದ್ದು ನಮಗೆ 322ಕ್ಕೆ ಸ್ಟಾಪ್ ಲಾಸ್ ಹಿಟ್ ಆಯಿತು. ಅಂಡ್ ಎಗೇನ್ 335ಕ್ಕೆ ಬೈ ಮಾಡಿದ್ದು 346ಕ್ಕೆ ನಾವು ಎಕ್ಸಿಟ್ ಮಾಡಿದ್ವಿ. ಸೊ ಇಲ್ಲಿಂದ ತಗೊಂಡಿದ್ದು ಲಾಸ್ ಅನ್ನ ಇಲ್ಲಿ ನಾವು ರಿಕವರಿ ಮಾಡಿದ್ವಿ. ಒಂದು ಸ್ವಲ್ಪ ಕಾಯ್ಬೋದಿತ್ತು, ನಾವು ಒಂದು ಸ್ವಲ್ಪ ಅರ್ಜೆನ್ಸಿ ಮಾಡಿದ್ರಲ್ಲಿ ನಮಗೆ ಅದು ಸ್ವಲ್ಪ ಎಷ್ಟು 220 ರೂಪಾಯಿ ನಮಗೆ ಅಲ್ಲಿ ಲಾಸ್ ಕೊಡ್ತಿತ್ತು. ಓಕೆನಾ? ಸೊ ಇನ್ನೊಂದು ಸ್ವಲ್ಪ ಕಾದಿದ್ದಿದ್ರೆ ನಮ್ದು ಲಾಸ್ ನ್ಯೂಟ್ರಲೈಸ್ ಆಗ್ತಿತ್ತು. ಬಟ್ ನಾವು ಸ್ವಲ್ಪ ಬೇಗ ಬಿಟ್ಟಿದ್ರಿಂದ ಲಾಸ್ ಸ್ವಲ್ಪ 220 ರೂಪಾಯಿ ಬಂದಿದೆ, but not a big loss. And reverse ಕೂತ್ಕೊಳ್ಳೋಕ್ಕೆ ಹೋಗ್ಲಿಲ್ಲ. ನೋಡಿ, ಒನ್ ಅವರ್ ಝೋನು ಅಲ್ಲೇ ಇತ್ತು, ಮತ್ತೆ ಎಗೇನ್ ಮೇಲೆ ಹೋಯ್ತು, ರಿವರ್ಸಲ್ ಆಯ್ತು, ಸೊ ರೀಟೆಸ್ಟ್ ಆಯ್ತು. ಬಟ್ ಇವತ್ತಿನ ವಾಲಟಿಲಿಟಿ ನೋಡಿ ನಾವು ರಿವರ್ಸಲ್ ಕೂತ್ಕೊಳ್ಳೋಕೆ ಹೋಗ್ಲಿಲ್ಲ, ಯಾಕಂದ್ರೆ ಇಲ್ಲೊಂದು ಯೂನಿವರ್ಸಲ್ ಲೈನ್ ಇದೆ. ಸೊ ಇದು ದಾಟ್ಲಿ ಅಂತ ಆಯ್ತು, ದಾಟಿದ್ದು ಅದು ರೀಟೆಸ್ಟ್ ಮಾಡ್ಲೇ ಇಲ್ಲ, ಮೇಲೆ ಹೋಯ್ತು. ಇಲ್ಲಿ ಮೇಲೆ ಹೋದ್ರು ಸಹ ಪ್ರೀಮಿಯಮ್ಸ್ಗಳು ಯಾವುದು ಸಹ ಆ್ಯಡ್ ಆಗ್ತಿರ್ಲಿಲ್ಲ. And then suddenly fall ಆಗಿ ರೀಟೆಸ್ಟ್ ಆಗಿ ಮತ್ತೆ ಬಂತು. ಸೊ ಈ ರೀತಿ ಮಾರ್ಕೆಟ್ ಇವತ್ತು ಫುಲ್ ಅಂಡ್ ಫುಲ್ ವಾಲಟೈಲ್ ಮತ್ತೆ ಸೈಡ್ ವೇಸ್ ಅಲ್ಲಿ ಇತ್ತು. ಅದು ನಮ್ಮ ಲೈನ್ಸ್ ವರ್ಕ್ ಪರ್ಫೆಕ್ಟ್ಲಿ. ನಮ್ಮ ನಾಲ್ಕು ಲೈನಲ್ಲಿ ಬೆಳಗ್ಗೆನೆ ಈ ಲೈನು ಅಲ್ಲೇ ರೀಟೆಸ್ಟ್ ತಗೊಂಡಿದೆ, ಅಲ್ಲೇ ರೆಸಿಸ್ಟೆನ್ಸ್ ತಗೊಂಡಿದೆ. ಅದಾದ ನಂತರ ಅಲ್ಲಿಂದ ಫಾಲ್ ಆಗಿದ್ದು ಒಳ್ಳೆ ರೀತಿಯಲ್ಲಿ ಫಾಲ್ ಆಯ್ತು. ಅದಾದ ನಂತರ ಇದು ಅಲ್ಲೇ ಸಪೋರ್ಟ್ ತಗೊಂಡು ಒಂದು ತಿರ್ಗಾ ರೀಟೆಸ್ಟ್ಗೆ ಮೇಲೆವರೆಗೆ ಹೋಗಿ ಅಂಡ್ ಅಗೇನ್ ಸೆಕೆಂಡ್ ಟೈಮ್ ಅದೇ ಲೈನ್ ಹತ್ರ ಬಂದು ಕ್ಲೋಸಿಂಗ್. ಸೊ ಲೈನ್ ಇಂದ ಕೆಳಗೆ ಒಂದೇ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಕೊಡ್ಲಿಲ್ಲ. ಸೊ ಈ ಝೋನ್ ಇಂದ ಈ ಝೋನ್ ಒಳಗೇನೆ ಮಾರ್ಕೆಟ್ ಸೈಡ್ ವೇಸ್ ಅಲ್ಲಿ ಇತ್ತು. ಸೊ ಸ್ಟೂಡೆಂಟ್ಸ್ಗಳು ಚೆನ್ನಾಗಿ ರೀತಿಲಿ ಮಾಡಿದ್ದಾರೆ. ಇದು ಕೆಲವರೆಲ್ಲ 10 ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ದಾರೆ, 336ರಿಂದ 346, ಕೆಲವರು 2 ಟ್ರೇಡು ಅಂಡ್ ಕೆಲವರು 20 ಪಾಯಿಂಟ್ ವರೆಗೂ ಕ್ಯಾಪ್ಚರ್ ಮಾಡಿದ್ದಾರೆ. 54ರಿಂದ 76ವರೆಗೆ, 67ರಿಂದ 80ವರೆಗೆ. ಈ ರೀತಿ ಒಂದು ಪ್ರಾಪರ್ ಸೆಟಪ್ ಅಲ್ಲಿ ನಾವು ಟ್ರೇಡಿಂಗ್ ಅನ್ನ ಎಕ್ಸಿಕ್ಯೂಷನ್ ಮಾಡಲಿಕ್ಕೆ ಈ ಲೈನ್ಸ್ ವರ್ಕ್ ಆಗುತ್ತೆ. ಸೊ ಇದು ಲೈನ್ಸ್ ಅಲ್ಲಿ ಪರ್ಫೆಕ್ಟ್ ಆಗಿ 15 ನಿಮಿಷ ಲೈನ್ ಅಲ್ಲಿ ಕೂತ್ಕೊಂಡು ಟ್ರೇಡ್ ಮಾಡೋದಕ್ಕೆ ಕಲಿಬಹುದು. ಎಷ್ಟೇ ಟ್ರೇಡಿಂಗ್ ಅಲ್ಲಿ ನಮ್ಗೊಂದು ಸೆಟಪ್ ಪರ್ಫೆಕ್ಷನ್ ಇದ್ರೂ ಸಹ ಸೈಕಾಲಜಿಕಲ್ ಬ್ಯಾರಿಯರ್ ಒಂದು ಇದ್ದೇ ಇರುತ್ತೆ. ಆ ಸೈಕಾಲಜಿಕಲ್ ಬ್ಯಾರಿಯರ್ ಅನ್ನ ಬ್ರೇಕ್ ಮಾಡಿದ್ರೆ ಖಂಡಿತವಾಗ್ಲೂ ಅವರು ಸಕ್ಸಸ್ಫುಲ್ ಆಗಿ ಬರ್ಬೋದು, ಟ್ರೇಡರ್ ಆಗ್ಬೋದು ಅಂತ ಹೇಳ್ತಾ, ಅಂಡ್ ಈ ಲೈನ್ಸ್ಗಳು ಮತ್ತೆ ಈ 1 ಅವರ್ ಝೋನ್ ಎರಡನ್ನು ಕಂಬೈನ್ಡ್ ಮಾಡ್ಕೊಂಡ್ರೆ, ಈಗ ಉದಾಹರಣೆಗೆ ಈಗ ಇದು 1 ಅವರ್ ಝೋನ್ದು ಇದು ಟಾಪ್ ಆಯ್ತು, ಅಂಡ್ ನೆಕ್ಸ್ಟ್ ಇಲ್ಲಿ ಫಾಲ್ ಆಯ್ತು, ಇಲ್ಲಿ 1 ಅವರ್ ಝೋನ್ ಇಲ್ಲಿ ಬ್ರೇಕ್ ಆಗ್ಬೇಕಾದ್ರೆ ನಮ್ಮ ಲೈನ್ಸ್ ಇರೋದ್ರಿಂದ ಇಲ್ಲಿವರೆಗೆ ಬರುತ್ತೆ ಅಂತ ಧೈರ್ಯದಲ್ಲಿ ನಾವು ಇದು ರೀಟೆಸ್ಟ್ ಬರ್ಬೇಕಾದ್ರೆ ಇಲ್ಲೆಲ್ಲರೂ ಬೈ ಮಾಡ್ಬೋದು. ಸೊ that ನಮ್ಗೆ ಅದು ಎಗೇನ್ ಇಲ್ಲಿವರೆಗೆ ರೀಚ್ ಆಗುತ್ತೆ. ಇಲ್ಲಿ ಬಂದಾದ್ಮೇಲೆ ಸೆಕೆಂಡ್ ರೀಟೆಸ್ಟ್ ಆಗ್ಬೇಕಾದ್ರೆ ನಾವು ಇಲ್ಲೇ ಬೈ ಮಾಡ್ಬೋದು. ನಮ್ಗೆ ಈ ಝೋನ್ ಒಳಗೆ ಬಂದು ಮತ್ತೆ ಇಲ್ಲಿ ಬೈ ಮಾಡಬೇಕು ಅನ್ನೋ ಅಗತ್ಯ ಬೀಳೋದಿಲ್ಲ. ಸೊ ಇಲ್ಲಿಂದ ಬೈ ಮಾಡಿದ್ದು ಎಗೇನ್ ಒಳ್ಳೆ ರೀತಿಯ ಒಂದು ಮೊಮೆಂಟಮ್ ಕ್ಯಾಪ್ಚರ್ ಮಾಡ್ಬೋದು. ಸೊ ಈ ರೀತಿಯಲ್ಲಿ ಮತ್ತೆ ನಮ್ಮ ಒಂದು ಟ್ರೇಡಿಂಗ್ ಸೆಟಪ್ ಪ್ರಕಾರ ಟ್ರೇಡಿಂಗ್ ಇಲ್ಲಿ ಈಸಿ ಆಗುತ್ತೆ. ಸೊ ಜಾಸ್ತಿ ರಿಸ್ಕ್ ರಿವಾರ್ಡ್ ಬರೋದಿಲ್ಲ. ಮತ್ತೆ nifty ಬಗ್ಗೆ ಮಾತ್ರ, ಸೊ nifty ದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಸೊ ಇದು ಕಲಿಬೇಕಂತ ಇಂಟ್ರೆಸ್ಟ್ ಇದ್ರೆ ಬನ್ನಿ, ನಮ್ಮ ಕೋರ್ಸ್ ಜಾಯ್ನ್ ಆಗಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends.